Hi everyone, welcome back to my channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಆರಿ ವರ್ಕ್ನಲ್ಲಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಟೂ ಸ್ಟ್ಯಾಂಡ್ಸ್ ಇದೆ. ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ, ಎಂಡಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಈ ರೀತಿಯಾಗಿ ಹಿಡ್ಕೋಬೇಕು. ಇದು ಫೋರ್ಟೀನ್ ನಂಬರ್ ತುಲಿಪ್ ನೀಡಲು. ನಾನು ರೊಟೇಟ್ ಆಗಲಿಂತ ಎಮ್ ಜಿ ಬಿ ಹಾಕಿ ಸ್ಟಾರ್ಟಿಂಗ್ಗೆ ನೀಡಲ್ನ ಥ್ರೆಡ್ನ ತಗೋಬೇಕು. ಹಾಗೆ ಮೇಲ್ಗಡೆ ಚಿಕ್ಕದಾಗಿ ಒಂದು ಚೈನ್ನ ಹಾಕೋಬೇಕು. ಇದು ಬ್ಯಾಕ್ ಸ್ಟಿಚ್ ಅಂತಾರೆ. ಅಂದರೆ ಈ ರೀತಿ ಹಾಕೋದ್ರಿಂದ ಗಂಟು ಮೇಲ್ಗಡೆ ಬರೋದಿಲ್ಲ. ಬ್ಯಾಕ್ ಸ್ಟಿಚ್ ಹಾಕೋದ್ರಿಂದ ಲಾಕ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಅಲ್ಲಿಂದ ಸ್ಟ್ರೇಟಾಗಿ ನಾವು ಏನು ಲೈನ್ ಹಾಕ್ಕೊಂಡಿರ್ತೀವೋ ಅದ್ರ ಮೇಲೆ ಚೈನ್ ಸ್ಟಿಚ್ನ ಹಾಕ್ಕೊಂಬರ್ಬೇಕು. ನೀಡಲ್ನ ಚುಚ್ಚಿ ವಾಪಸ್ ತೆಗಿಬೇಕಾದ್ರೆ ನೀಡಲ್ ಸ್ಟ್ರೇಟಾಗೇ ಇರಲಿ. ಆಮೇಲೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಅದನ್ನು ರೊಟೇಟ್ ಮಾಡ್ಕೋಬೇಕು, ಎಡಗಡೆ ಅಥವಾ ಬಲಗಡೆಗೆ. ನೀಡಲ್ನ ಚುಚ್ಚಿ ತೆಗಿಬೇಕಾದ್ರೆ ಸ್ಟ್ರೈಟಾಗಿ ತಗೊಳ್ಳಿ. ಆಮೇಲೆ ಸ್ವಲ್ಪ ಎಡಗಡೆ ಅಥವಾ ಬಲಗಡೆ ನಿಮ್ಗೆ ಯಾವ ರೀತಿ ತಿರುಗಿಸೋಕ್ಕೆ ಈಸಿ ಆಗುತ್ತೆ ಆ ಕಡೆಗೆ ತಗೋಬೇಕು. ನೋಡಿ, ಕೆಲವೊಂದು ಸಲ ಟೈಟ್ ಅನಿಸುತ್ತೆ. ಸೊ ಅವಾಗ ನೀಡಲ್ ಪಾಯಿಂಟಿಂದ ನೀವು ಥ್ರೆಡ್ನ ಎಳಿಬಾರ್ದು. ಸೊ ಥ್ರೆಡ್ ಕಟ್ ಆಗುತ್ತೆ, ಸಿಲ್ಕ್ ಥ್ರೆಡ್ ಅಲ್ವಾ. ಆದಷ್ಟು ನೀಡಲ್ ಮಿಡಲ್ ಭಾಗದಲ್ಲಿ ಥ್ರೆಡ್ನ ತಗೊಬಂದು ಎಳಿ ಎಳ್ಕೊಂಡ್ರೆ ಅದು ಈಸಿಯಾಗಿ ಮೂವ್ ಆಗುತ್ತೆ. ಸಿಲ್ಕ್ ಥ್ರೆಡ್ ಅದು ಸಿಲ್ಕ್ ಥರ ಇರೋದ್ರಿಂದ ನೀವು ಆದಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ನೀಟಾಗಿ ನೀವು ಸ್ಟಿಚಸ್ಗಳನ್ನ ಹಾಕ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಹಾಗೆ ನೀವು ಸ್ಟಿಚಸ್ನ ಆದಷ್ಟು ಒಂದೇ ಲೆಂತಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಒಂದು ಚಿಕ್ಕದು ಒಂದು ದೊಡ್ಡದು ಚೈನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಚೈನ್ ನೀವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಹಾಕ್ಕೊಂಡು ಹೋದ್ರು ಸೊ ಎಂಡ್ ತನಕನೂ ಅದೇ ರೀತಿ ಚೈನ್ನ ಹಾಕ್ಕೊಂಡು ಹೋಗಬೇಕು. ನೋಡಿಲಿ ಲಾಸ್ಟಲ್ಲಿ ಎಂಡ್ not ಹಾಕೋತಾ ಇದ್ದೀನಿ. ಮೊದಲನೇ ಲೂಪ್ನ ನಾವು ಸ್ವಲ್ಪ ಮೇಲೆ ಎಳ್ಕೋಬೇಕು. ನೋಡಿ ನೀಟಾಗಿ ಅದರ ಒಳಗಡೆಯಿಂದಲೇ ಪಕ್ಕದಲ್ಲೇ ಒಂದು ನೀಡಲ್ನ ಚುಚ್ಚಿ ಥ್ರೆಡ್ನ ತಗೊಬರ್ಬೇಕು. ನೋಡಿ ಇಲ್ಲಿ ಎರಡು ಲೂಪ್ ಆಯಿತು. ಸೆಕೆಂಡ್ ಲೂಪ್ನ ಮೊದಲನೇ ಲೂಪ್ನ ಒಳಗಡೆಯಿಂದ ಹೊರಗೆ ತೆಗಿಬೇಕು. ನೋಡಿ, ಮತ್ತೆ ಅಲ್ಲಿಂದನೇ ನೀಡಲ್ ಹೊರಗೆ ತೆಗಿಬಾರ್ದು, ಲೂಪ್ ಒಳಗಡೆಯಿಂದನೇ ಮೊದಲನೇ ಲೂಪನ್ನು ನೀಡಲ್ ಪಾಯಿಂಟಲ್ಲಿ ಹಿಡ್ಕೋಬೇಕು. ಕೆಳಗಡೆಯಿಂದ ಕೈಯಲ್ಲಿ ನಾವು ಥ್ರೆಡ್ನ ಎಳ್ಕೊಂಡ್ರೆ ಅದು ನಾಟ್ ಆಗುತ್ತೆ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ಎಳ್ಕೋಬೇಕು. ನೋಡಿ, ಎರಡು ಥ್ರೆಡ್ಗಳು ಬರಬೇಕು ಇಲ್ಲಿ. ಮೇಲ್ಗಡೆಯಿಂದ ಒಂದು ಚಿಕ್ಕ ಚೈನ್ನ ಹಾಕೋಬೇಕು. ಚಿಕ್ಕ ಚೈನ್ನ ಹಾಕಿ ವಾಪಸ್ ಬ್ಯಾಕ್ ಸೈಡ್ಗೆ ತಿರ್ಕೋಸ್ ತಿರುಗಿಸ್ಕೋಬೇಕು. ಸೊ ಅದು ಅಲ್ಲೇ ಲಾಕ್ ಆಗುತ್ತೆ, ಗಂಟು ಮೇಲ್ಗಡೆಗೆ ಬರಲ್ಲ. ನೀಡಲ್ ಚುಚ್ಚಿ ಸ್ಟ್ರೈಟಾಗಿ ಮೇಲೆ ಎಳ್ಕೊ ತಗೋಬೇಕು ದಾರನ. ತಗೋಬೇಕಾದ್ರೆ ಒಂದೊಂದು ಥ್ರೆಡ್, ಎರಡೂ ಥ್ರೆಡ್ ಕೂಡ ತಗೋಬೇಕು. ಏನು ಸ ಎರಡು ಸ್ಟ್ಯಾಂಡ್ಸ್ ನಾವು ತಗೊಂಡಿರ್ತೀವಿ, ಸೊ ಎರಡು ಸ್ಟ್ಯಾಂಡ್ ಕೂಡ ಮೇಲ್ಗಡೆಗೆ ತಗೊಂಬರ್ಬೇಕು. ನೀಟಾಗಿ ಹಾಕ್ಕೊಂಡು ಹೋಗಬೇಕು. ನೀವು ಕೂಡ ಟ್ರೈ ಮಾಡಿ. ಆರಿ ವರ್ಕ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರು ಪ್ಲೀಸ್ ಈ ಸ್ಟಿಚಸ್ಗಳನ್ನ ಕಲ್ತ್ಕೊಂಡು ನಿಮ್ಮ ಬಿಸ್ನೆಸ್ನ ನೀವೇ ಪ್ರಾರಂಭ ಮಾಡ್ಕೋಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ. ಆರಿ ವರ್ಕ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ not ಹಾಕೊಳ್ಳೋಣ. ಪಕ್ಕದಲ್ಲೇ ನೀಡಲ್ ಚುಚ್ಚಿ ದಾರ ಥ್ರೆಡ್ನ ಹೊರಗೆ ತೆಗೆದು ಮೊದಲನೇ ಲೂಪಿನ ಒಳಗಡೆಯಿಂದ ತಗೊಬರ್ಬೇಕು. ಅಲ್ಲಿಂದ ನೀಡಲ್ನ ನಿಧಾನಕ್ಕೆ ಮೊದಲನೇ ಲೂಪ್ನ ಹಿಡ್ಕೋಬೇಕು. ಲೂಪಲ್ಲಿ ಹಿಡ್ಕೊಂಡು ಕೆಳಗಡೆಯಿಂದ ಕೈಯಿಂದ ದಾರನ ಎಳ್ಕೋಬೇಕು ಕೆಳಗಡೆಗೆ. ಸೊ ಅಲ್ಲಿ ಲಾಕ್ ಆಗಿಬಿಡುತ್ತೆ. ಇದೇ ರೀತಿ ಒಂದು ಹತ್ತರಿಂದ ಹದಿನೈದು ಲೈನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನೀವೆಷ್ಟು ಪ್ರಾಕ್ಟೀಸ್ನ ಹೆಚ್ಚು ಮಾಡಿಸ್ತಾ ಮಾಡ್ತಾ ಹೋಗ್ತೀರೋ ಅಷ್ಟು ಚೈನ್ ಸ್ಟಿಚ್ಚು ನೀಟಾಗಿ ಬರುತ್ತೆ. ಇದೇ ಬೇಸಿಕ್. ನಿಮಗೆ ನೀಟಾಗಿ ಇದನ್ನು ಕಲಿತ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ವರ್ಕ್ಗಳಿಗೂ ಯೂಸ್ ಆಗುವಂತಹ ಮೇಯ್ನ್ ಸ್ಟಿಚ್ಚೇ ಚೈನ್ ಸ್ಟಿಚ್ ಆಗಿರುತ್ತೆ. ಇದರಲ್ಲಿ ನಾನು ಶೇಪ್ನ ಹೇಳ್ಕೊಡ್ತೀನಿ. ನಾನಿಲ್ಲಿ ಮೂರು ಶೇಪ್ಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಬೇರೆ ಶೇಪ್ಗಳನ್ನ ಕೂಡ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ.
ಬ್ಯಾಕ್ ಸ್ಟಿಚ್ ಹಾಕ್ತಾ ಚೈನ್ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಕಾರ್ನರಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ, ನೀಟಾಗಿ ನೋಡಿ. ನೀಡಲ್ ಆದಷ್ಟು ಸ್ಟ್ರೈಟಾಗೇ ಇರಲಿ. ಚುಚ್ಚಿ ಬಟ್ಟೆಗೆ ಚುಚ್ಚಿ ಹೊರಗೆ ತೆಗಿಬೇಕಾದ್ರೆ ನೀಡಲ್ ಸ್ಟ್ರೈಟಾಗೇ ಇರಬೇಕು. ನೋಡಿ, ಇಲ್ಲಿ ಎಂಡಿಗೆ ಬಂದ್ವಿ ಅಲ್ಲ ಕಾರ್ನರ್ಗೆ. ಸೊ ಇಲ್ಲಿ ನಾವು ಡೈರೆಕ್ಟಾಗಿ ಟರ್ನ್ ಮಾಡಬಾರ್ದು, ಅದು ಶೇಪ್ ಬರಲ್ಲ. ನೋಡಿ, ಈ ರೀತಿ ಶೇಪ್ ಬರಲ್ಲ, ಎಳ್ಕೊಂಡಂಗೆ ಆಗುತ್ತೆ. ಸೊ ಏನು ಮಾಡಬೇಕು, ಒಂದೇ ಲೈನಲ್ಲಿ ಒಂದು ಚಿಕ್ಕದಾಗಿ ಒಂದು ಚೈನ್ನ ಹಾಕ್ಕೋಬೇಕು. ಚಿಕ್ಕ ಚೈನ್ ಚಿಕ್ಕ ಚೈನ್ ಹಾಕಿ ಟರ್ನ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಕಾರ್ನರ್ ಅನ್ನೋದು ನಮಗೆ ಫಾರ್ಮ್ ಆಗುತ್ತೆ. ಕಾರ್ನರಿಗೆ ಬಂದ್ವಲ್ಲ, ಸೊ ಕಾರ್ನರ್ಗೆ ಬಂದಮೇಲೆ ಒಂದು ಚಿಕ್ಕ ಚೈನ್ನ ಹಾಕ್ಕೋಬೇಕು. ಮೇಲ್ಗಡೆಗೆ ಚಿಕ್ಕ ಚೈನ್ ಹಾಕಿ ಟರ್ನ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಸ್ಕ್ವೇರ್ ಅನ್ನೋದು ಬಾಕ್ಸು ನೀಟಾಗಿ ಬರುತ್ತೆ. ಕಾರ್ನರಲ್ಲಿ ಯಾವುದೇ ರೀತಿ ಒಂದು ರೌಂಡ್ ಶೇಪಾಗಿ ಬರಲ್ಲ, ನೀಟಾಗಿ ಸ್ಕ್ವೇರೇ ಬರುತ್ತೆ. ಚೂಪು ತುದಿ ಬರಬೇಕು ಅಂದರೆ ಅಲ್ಲಿ ಒಂದು ಚಿಕ್ಕ ಚೈನ್ನ ಹಾಕೋಬೇಕು. ಲಾಕ್ನ ಹಾಕ್ತಾಯಿದ್ದೀನಿ. ಎಂಡ್ ನಾಟು ಹಾಕೋದಕ್ಕೆ ಕಷ್ಟ ಆಗ್ತಾಯಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಡಿಟೇಲಾಗಿ ವಿಟ ವಿಡಿಯೋನ ಮಾಡ್ತೀನಿ ಕ್ಲಿಯರಾಗಿ. ನೋಡಿ, ಸ್ಕ್ವೇರ್ ಶೇಪು ನೀಟಾಗಿ ಬಂದಿದೆ. ಕಾರ್ನರಲ್ಲಿ ಯಾವುದೇ ರೀತಿ ರೌಂಡ್ ಥರ ಬರಲಿಲ್ಲ, ಇಲ್ಲಿ ಕ್ಲಿಯರಾಗಿ ಶೇಪ್ ಬಂದಿದೆ. ಈಗ ರೌಂಡ್ ಶೇಪ್ಗೆ ನಾವಿಲ್ಲಿ ಚೈನ್ ಸ್ಟಿಚ್ ಹಾಕೋಣ. ಈ ರೌಂಡ್ ಶೇಪೆಲ್ಲ ಹಾಕಬೇಕಾದ್ರೆ ಆದಷ್ಟು ಚೈನ್ಗಳನ್ನ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಹೋಗಬೇಕು. ಆವಾಗ ಮಾತ್ರ ನೀಟಾಗಿ ನಿಮಗೆ ಸರ್ಕಲ್ ಫಾರ್ಮ್ ಆಗುತ್ತೆ. ಚೈನ್ನ ಆದಷ್ಟು ಚಿಕ್ಕದಾಗಿ ಹಾಕ್ಕೊಂಡು ಹೋಗಬೇಕು. ನೀಟಾಗಿ ಒಂದು ರೌಂಡ್ ಶೇಪ್ ಬರುತ್ತೆ. ದೊಡ್ಡ ದೊಡ್ಡದು ಚೈನ್ ಹಾಕ್ತಾ ಹೋದ್ರಿ ಅಂತಂದರೆ ಅದು ಶೇಪ್ ಒಂಚೂರು ಔಟ್ ಆಗಿ ಹೋಗುತ್ತೆ, ಶೇಪ್ ಔಟ್ ಆಗುತ್ತೆ. ಸೊ ಆದಷ್ಟು ರೌಂಡ್ ಶೇಪ್ಗಳಿಗೆಲ್ಲ ಆದಷ್ಟು ಚಿಕ್ಕ ಚಿಕ್ಕ ಚೈನ್ನ ಹಾಕೋದಕ್ಕೆ ಪ್ರಾಕ್ಟೀಸ್ ಮಾಡಿ. ನೀವು ಚೈನ್ ಸ್ಟಿಚ್ ಏನು ಲೈನಾಗಿ ಹಾಕೊಳ್ಳಿ ಅಂತ ಹೇಳಿದ್ನಲ್ಲ, ಸೊ ಅದರಲ್ಲಿ ನೀವು ಕಲಿಬೇಕಾದ್ರೆ ಇದು ಈ ಥರ ಡಿಫ್ರೆನ್ಸಾಗಿ ಮಾಡ್ಕೊಂಡು ನೋಡಿ, ಆವಾಗ ನಿಮಗೆ ಅರ್ಥ ಗೊತ್ತಾಗುತ್ತೆ ಸ್ವಲ್ಪ ಯಾವ ರೀತಿ ಡಿಸೈನ್ಗಳಿಗೆ ಯಾವ ರೀತಿ ಚೈನ್ಗಳನ್ನ ಹಾಕ್ಕೊಂಡು ಹೋದರೆ ನೀಟಾಗಿ ಬರುತ್ತೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಆರಿ ವರ್ಕ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟಾಗಿ ಟ್ರಯಾಂಗಲ್ ಶೇಪ್ಗೆ ನಾನಿಲ್ಲಿ ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ಯಾವಾಗಲೂ ಬ್ಯಾಕ್ ಸ್ಟಿಚ್ ಹಾಕೋದ್ರಿಂದ ನಾವು ಸ್ಟಾರ್ಟಿಂಗ್ ಏನು ಥ್ರೆಡ್ಗೆ ನಾಟನ್ನು ಹಾಕ್ಕೊಂಡಿರ್ತೀವಿ, ಸೊ ಅದು ಮೇಲ್ಗಡೆ ಬರಲ್ಲ, ಲಾಕ್ ಆಗಿರುತ್ತೆ. ಕ್ರೋಶ ಕುಚ್ಚು ಹಾಗೆ ಆರಿ ವರ್ಕ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಕ್ಲಾಸ್ನ ಅವೈಲೇಬಲ್ ಇದೆ. ಸೊ ಪ್ಲೀಸ್ ಕ್ಲಾಸ್ ಕಲಿಯೋರು ಇಂಟ್ರೆಸ್ಟ್ ಇರೋರು ಮಾತ್ರ ನಂಬರ್ಗೆ ಮೆಸೇಜ್ನ ಮಾಡಿ. ಎಡ್ಜ್ ಬರುವಾಗ ಒಂದು ಚಿಕ್ಕ ಚೈನ್ ಹಾಕಿ ನೆಕ್ಸ್ಟು ಇನ್ನೊಂದು ಸೈಡ್ಗೆ ಥ್ರೆಡ್ನ ತಿರುಗಿಸ್ಕೋಬೇಕು. ಸೊ ಅವಾಗ ಶಾರ್ಪ್ನೆಸ್ ಅನ್ನೋದು ಬರುತ್ತೆ.
ಇದು ನಿಮಗೆ ಈ ಸ್ಟೋನ್ಗಳನ್ನ ಹಾಕಿ ನಾವು ಚೈನ್ ಸ್ಟಿಚ್ಗಳನ್ನ ಹಾಕಬೇಕಾದ್ರೆ, ಬೀಡ್ ವರ್ಕ್ ಮಾಡಬೇಕಾದ್ರೆ ಈ ಥರ ಈ ರೀತಿನೇ ಹಾಕಿದರೆ ಮಾತ್ರ ಅದಕ್ಕೆ ಶೇಪ್ ಅನ್ನೋದು ಬರುತ್ತೆ. ಕುಂದನ್ಗಳು ಡ್ರಾಪ್ ಶೇಪ್ ಅಂಟಿಸ್ ಹಾಕ್ತೀವಲ್ಲ ಗ್ಲೂ ಹಾಕಿ, ಸೊ ಅದ್ರ ಸುತ್ತ ಬೀಡ್ ಹಾಕಿ ಅಥವಾ ಚೈನ್ ಸ್ಟಿಚ್ ಮೂಲಕನೇ ನಾವು ಡಿಸೈನ್ ಮಾಡೋದೆಲ್ಲ ಇರುತ್ತೆ. ಸೊ ಅವಾಗೆಲ್ಲ ಈ ಥರ ಸ್ಮಾಲ್ ಚಿಕ್ಕ ಚೈನ್ನ ಹಾಕೊಳ್ಳೋದ್ರಿಂದ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ನೀವು ಇನ್ನಷ್ಟು ಡಿ ಶೇಪ್ಗಳನ್ನ ಹಾಕ್ಕೊಂಡು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಡ್ಜು ನೀಟಾಗಿ ಬಂದಿದೆ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀಟಾಗಿ. ಹಾಗೆ ವಿಡಿಯೋ ಬಗ್ಗೆ ಹೇಗನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ದಿನಗಳಲ್ಲಿ ಕುಚ್ ಕ್ರೋಶ ಕುಚ್ಚು ಹಾಗೆ ಆರಿ ವರ್ಕ್ ಕ್ಲಾಸಸ್ ಆ್ಯಂಡ್ ಡಿಸೈನ್ಸ್ ಎಲ್ಲನೂ ನೀಟಾಗಿ ವಿಡಿಯೋ ಹಾಕ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇರೋರು ಕಲೀರಿ. ಇಷ್ಟೊತ್ತು ಈ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ thank you so much.